ಶಿರಾ ತಾಲೂಕು ಗೌಡಗೆರೆ ಹೋಬಳಿಯ ತಾವರೆಕೆರೆ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆಯ ಮುದ್ದೇನಹಳ್ಳಿ ಶ್ರೀ ಸತ್ಯ ಸಾಯಿ ಗುರುಕುಲಂ ಸಂಸ್ಥೆ ವತಿಯಿಂದ ಹಮ್ಮಿಕೊಂಡಿದ್ದ ತಾಲೂಕು ಸರ್ಕಾರಿ ಶಾಲೆಗಳ ವಿದ್ಯಾರ್ಥಿಗಳಿಗೆ ಉಚಿತ ಸಂಚಾರಿ ಕಂಪ್ಯೂಟರ್ ಮಾಹಿತಿ ತರಬೇತಿ ನೀಡುವ ಕಾರ್ಯಕ್ರಮವನ್ನ ಗಿಡಕ್ಕೆ ನೀರು ಹಾಕುವ ಮೂಲಕ ಉದ್ಘಾಟಿಸಿ ಮಾತನಾಡಿದ ಕರ್ನಾಟಕ ಸರ್ಕಾರದ ದೆಹಲಿಯ ವಿಶೇಷ ಪ್ರತಿನಿಧಿ ಹಾಗೂ ಶಾಸಕರಾದ ಡಾಕ್ಟರ್ ಟಿಬಿ ಜಯಚಂದ್ರ.
ಇವತ್ತು ನಿಮಗೆ ಕೊಡ್ತಾ ಇರ್ತಕ್ಕಂಥ ಶಿಕ್ಷಣ, ಮಾಹಿತಿ ತಂತ್ರಜ್ಞಾನ, ಕಂಪ್ಯೂಟರ್ ಶಿಕ್ಷಣ ಅಂತಕ್ಕಂಥದ್ದು ನೀವು ಪುಸ್ತಕಕ್ಕೆ ಸೀಮಿತ ಆಗಂಗಿಲ್ಲ, ಪುಸ್ತಕದ ಆಚೆ ಹೋಗಬೇಕು. ಎಲ್ಲಿವರೆಗೂ ಹೋಗ್ಬೇಕು ಅಂದರೆ, ನಿಮ್ಗೆ ಎಲ್ಲಿವರೆಗೂ ಹೋಗ್ಬೋದು ಅಂತಂದರೆ, ಚಂದ್ರಮಂಡಲದಲ್ಲಿ ಭೂಮಿ ಇದೆಯಲ್ಲ, ಭೂಮಿ ಆಕಾಶ ಭೂಮಿವರೆಗೂ ಕೂಡ ಹೋಗೋದಕ್ಕೆ ಅವಕಾಶ ಇರ್ತಕ್ಕಂಥದ್ದು. ಬಹುಶಃ ಇದು ಎಲ್ಲರಿಗೂ ಸಿಗೋದಕ್ಕೆ ಸಾಧ್ಯ ಇಲ್ಲ. ಇವತ್ತು ಅಂಥ ಒಂದು ಕಾರ್ಯಕ್ರಮ ಇವತ್ತಾಗಿದೆ. ಆ ಕಾರ್ಯಕ್ರಮದ ಜೊತೆಗೆ ನಾನು ಪಕ್ಕದಾಗ ಹನುಮಂತಯ್ಯನವರ ಮೊಮ್ಮಗ ಇವರು. ಇವತ್ತು ನಾವು ಅವ್ರ ಬಗ್ಗೆ ಅದು ನಾನು ನಮ್ಮ ತಾರೇಗೌಡರನ್ನ ನೆನೆಸ್ಕೊಂಡೇ ಇದ್ರೆ ತಪ್ಪಾಗ್ತದೆ. ತಾರೇಗೌಡರು ಹನುಮಂತಯ್ಯನವರು ಜೊತೆಯಲ್ಲಿ ಓದ್ತಿದ್ದರು. ತಾರೇಗೌಡರಿಂದಾಗಿ ಹನುಮಂತಯ್ಯನವರು ನನಗೆ ಪರಿಚಯ ಆಗಿದ್ದರು. ಆದರೆ ಹನುಮಂತಯ್ಯನವ್ರನ್ನ ಅವರ ಆದರ್ಶಗಳನ್ನು ಪರಿಪಾಲನೆ ಮಾಡ್ತಕ್ಕಂಥ ರೀತಿಯಲ್ಲಿ ನಾವು ಹೆಜ್ಜೆ ಹಾಕುವಂಥ ಕೆಲಸವನ್ನು ನಾನು ಮಾಡ್ತಾ ಇದ್ದೀನಿ, ಎಲ್ಲರೂ ಕೂಡ ಮಾಡಬೇಕಾಗ್ತದೆ. ಬಹುಶಃ ಇವತ್ತು ಯಾರು ಕೂಡ ಮನುಷ್ಯ ಶಾಶ್ವತವಾಗಿರೋಕ್ಕೆ ಸಾಧ್ಯ ಇಲ್ಲ, ಎಲ್ಲರೂ ಕೂಡ ಕಾಲಗರ್ಭದಲ್ಲಿ ಸೇರ್ಬೋದು. ಈಗ ನಾನು ನಿಮ್ಮಲ್ಲಿ ಒಂದು ಪ್ರಶ್ನೆ ಹೇಳ್ತೀನಿ. ಈಗ ನಿಮಗೆ ನಮ್ಮ ಭೂಷಣ್ ಅವ್ರು ಹೇಳಿದ್ರು, ಎಂಥದೋ ಪದರ ಇರುತ್ತೆ, ಪದರದಲ್ಲಿ ಇದೇನೋ ಪ್ರೋಟೀನ್ಸ್ ಇರುತ್ತೆ ಅಂತೇಳಿ. ನಾನು ಒಂದು ಹೇಳ್ತೀನಿ, ಈಗ ನೀವೊಂದು ಚಾಲೆಂಜ್ ಮಾಡ್ಬೇಕಪ್ಪ. ಮನುಷ್ಯ ಹುಟ್ಟಿದ ಮೇಲೆ ಸಾಯ್ತಾನೆ, ಎಲ್ಲರೂ ಸಾಯಾರೆ. ನಾನು ಮೊನ್ನೆ ಹಿಮಾಲಯಕ್ಕೆ ಹೋಗಿದ್ದೆ. ನಾನು ಯಾರನ್ನೋ ಒಬ್ಬರು ನೋಡಿದಾಗ ಅಲ್ಲಿ ಕೇಳಿದೆ, ನೀವು ಎಷ್ಟು ವಯಸ್ಸು ಅಂತೇಳಿ. ಒಬ್ಬರು ಸನ್ಯಾಸಿಗಳು ಹೇಳಿದ್ರು, ನನಗೆ 134 ವರ್ಷ ಅಂದರು. ಅಂದರೆ 134 ವರ್ಷದ ಮೇಲೆ ಯಾರೂ ಬದುಕಿರೋಕ್ಕೆ ಸಾಧ್ಯನೇ ಇಲ್ಲ. ಎಲ್ಲೋ ಒಬ್ಬರು ಅಪರೂಪಕ್ಕೆ ಒಬ್ಬೊಬ್ರು ಇರ್ತಾರೆ. ನೀವು ಮನಸ್ಸು ಮಾಡಿದರೆ ಮನುಷ್ಯ ಸಾಯೋದೇ ಇಲ್ಲ. ಕಂಪ್ಯೂಟರ್ ಎಜುಕೇಷನ್ ಅಂತೇಳಿ ಏನು ಆರ್ಟಿಫಿಷಿಯಲ್ ಅಂದ್ರೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂದ್ರೆ ಏನಪ್ಪ ಅಂದರೆ ಕೃತಕ ತಳಿ ಅಂತ, ಕೃತಕವಾಗಿರ್ತಕ್ಕಂಥ ತಳಿ. ನಮಗೆ ಈಗ ಬೆಳಕು, ನೀರು, ಅದಕ್ಕೆ ಒಂದು ವೇಗ ಇರುತ್ತೆ. ಆದರೆ ಮನುಷ್ಯನ ಮನಸ್ಸಿಗೆ ಎಷ್ಟಿದೆ ವೇಗ, ಅದು ಎಲ್ಲಿ ಬೇಕಾದ್ರೂ ಸಡನ್ನಾಗಿ ಈ ಚಂದ್ರಮಂಡಲಕ್ಕೆ ಹೋಗ್ತದೆ, ಇನ್ನೊಂದು ಒಂದು ಸೆಕೆಂಡ್ಗೆ ಸೂರ್ಯನ ಕಡೆಗೂ ಹೋಗೋದಕ್ಕೆ ಸಾಧ್ಯ ಇರುತ್ತೆ. ಅಂದರೆ ಮನುಷ್ಯನಷ್ಟು, ಅದು ಮನಸ್ಸಿನಷ್ಟು ವೇಗ ಇರ್ತಕ್ಕಂಥದ್ದು, ಶಕ್ತಿ ಕೊಡ್ತಕ್ಕಂಥದ್ದೇ ಇದು ಕೃತಕವಾಗಿರ್ತಕ್ಕಂಥ ತಳಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ. ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸನ್ನು ನೀವು ಪುಸ್ತಕಕ್ಕೆ ಸೀಮಿತ ಆಗದಲ್ಲೇ ಆ ಪುಸ್ತಕದ ಹೊರಗಡೆ ಕೂಡ ಹೋಗೋದಕ್ಕೆ ಅವಕಾಶ ಇರ್ತದೆ. ಅದನ್ನು ನೀವು ಕಲ್ತ್ಕೊಳ್ಳಿ ಅನ್ನೋ ಕಾರಣಕ್ಕೋಸ್ಕರ ಇವತ್ತು ಕಾರ್ಯಕ್ರಮ ಮಾಡ್ತಾ ಇರತಕ್ಕಂಥದ್ದು. ಆ ಕಾರ್ಯಕ್ರಮನ ನೀವು ಮನಸ್ಸಾಗಿ ಇಟ್ಕೊಳ್ಳಿ. ನೀವು ಮನಸ್ಸು ಮಾಡಿದರೆ ಏನು ಬೇಕಾದ್ರೂ ಮಾಡ್ಬೋದು. ಮನುಷ್ಯ ಹುಟ್ಟಿದ ಮೇಲೆ ಸಾಯದೇ ಇರಂಗೂ ಮಾಡ್ಬೋದು.
ಅಷ್ಟು ಜ್ಞಾನವನ್ನು ತುಂಬಿರ್ತದೆ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂದರೆ ಅಷ್ಟು ವಿದ್ವತ್ತಿರ್ತದೆ. ಅದನ್ನು ಅರ್ಥ ಮಾಡ್ಕೊಂಡಾಗ ಮಾತ್ರ ಗೊತ್ತಾಗ್ತದೆ ಅಂತಕ್ಕಂಥ ಮಾತನ್ನು ಹೇಳಿ.
ಆತ್ಮೀಯ ವಿದ್ಯಾರ್ಥಿಗಳೇ, ಆಲೋಚನೆ ಮಾಡಿ. ಕೇವಲ ಸಾಹೇಬರಿಗೆ ನಿಮಗೆ ಶಿಕ್ಷಣವನ್ನು ಕೊಡಿಸುವುದರ ಜೊತೆಯಲ್ಲಿ ತಂತ್ರಜ್ಞಾನದಲ್ಲಿ ನಿಮ್ಮನ್ನು ಸ್ಟ್ರೆಂತ್ ಮಾಡಬೇಕು. ಯಾಕೆಂದ್ರೆ ನೀವು ಶಿಕ್ಷಕರಿಗಿಂತ ಬುದ್ಧಿವಂತರಿದ್ದೀರಾ ಅಂತ ಹೇಳ್ಬಿಟ್ರು ಸಾಹೇಬರು. ಮಕ್ಕಳು ಬುದ್ಧಿವಂತಿದ್ರ ಯಾಕೆ ಹೇಳ್ರಿ? ನೀವು ವಿದ್ಯಾರ್ಜನೆಯಲ್ಲೆಲ್ಲ ಬುದ್ಧಿವಂತರು, ಟೆಕ್ನಿಕಲಿ ಸೌಂಡ್, ಟೆಕ್ನಿಕಲಿ ತಾಂತ್ರಿಕವಾಗಿ ಮೊಬೈಲ್ ಕೆಟ್ಟೋದ್ರೆ ರಿಪೇರಿ ಮಾಡೋದು ಮೊದಲಾರು ನೀವೇ. ಹಾಗಾಗಿ ಟೆಕ್ನಿಕಲಿ ಸೌಂಡ್ ಇದ್ದೀರಾ, ಆದರೆ ಇನ್ನೂ ಕೂಡ ಸೌಂಡ್ ಆಗ್ಬೇಕು ನಮ್ಮ ಹುಡುಗರು, ಆ ನಿಟ್ಟಿನಲ್ಲಿ ಬೆಳಿಬೇಕು. ಹಾಗಾಗಿ ಹಳ್ಳಿಯ ಪ್ರದೇಶಗಳನ್ನು ಗುರುತಿಸಿ ನೀವು ಅವರಿಗೆ ಮಾರ್ಗದರ್ಶನ ಮಾಡಬೇಕು ಅನ್ನುವಂಥ ಸೂಚನೆಯನ್ನು ಕೊಟ್ಟರು.
ಈ ಸಂದರ್ಭದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಕೃಷ್ಣಪ್ಪ, ನಿವೃತ್ತ ಸಣ್ಣ ನೀರಾವರಿ ಇಲಾಖೆ ಕಾರ್ಯಪಾಲಕ ಇಂಜಿನಿಯರ್ ಈಶ್ವರಯ್ಯ, ಬಾಲಮಂದಿರದ ವಿನಯ್ ಭೂಷಣ್, ಮಾಜಿ ಮುಖ್ಯಮಂತ್ರಿ ಕೆಂಗಲ್ ಹನುಮಂತಯ್ಯನವರ ಮೊಮ್ಮಗ ರೇಣು, ತಾವರೆಕೆರೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಮೀನಾಕ್ಷಮ್ಮ, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಪಿಡಿಒ ನಾಗರಾಜ್, ಎಸ್ಡಿಎಂಸಿ ಅಧ್ಯಕ್ಷ ಕಾಂತರಾಜು, ಮುಖಂಡರಾದ ಎಂಟಿ ರಂಗನಾಥ್, ಶಿವಕುಮಾರ್, ಚೇತನ್, ತಾರೇಗೌಡ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ವರದಿ ತಿಪ್ಪೇಶ್, ತಾವರೆಕೆರೆ.